ಮುಂದಿನ ಏನೈತಿ ನಮ್ಮ ಮಹಾದೇವಣ್ಣ ಎರಡು ಮಾತು ಹೇಳ್ಬೇಕಂತ
ನಮ್ಮ ತಾಲೂಕಾ ಅಂಬೇಡ್ಕರ್ ಅವರು ಮಾತಾಡ್ತಾರೆ. ಬಿ ಆರ್ ಅಂಬೇಡ್ಕರ್.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಎಲ್ಲ ಸಣ್ಣ ಗ್ರಾಮದ ಮುಸ್ಲಿಂ ಸಮಾಜದ ಬಂಧುಗಳು ಹಾಗೂ ಈ ಚುನಾವಣೆ ಪ್ರಚಾರ ವಿಷಯವಾಗಿ ಆಗಮಿಸಿದಂಥ ಬಿಜಾಪುರ ಜಿಲ್ಲೆಯ ಇಸ್ಲಾಂ ಸಮಾಜದ ಮುಖಂಡರಾದಂತಹ ಆತ್ಮೀಯರಾದ ಮೈನು ಕಲಾದಗಿ ಅವರೇ, ನಮ್ಮ bilagi ತಾಲೂಕಿನ ಅಲ್ಪಸಂಖ್ಯಾತರ ಮುಖಂಡರು, ಹಿಂದಿನ ವಕ್ಫ್ ಬೋರ್ಡಿನ ಅಧ್ಯಕ್ಷರಾದಂಥ ಆತ್ಮೀಯ Abushama Kazi ಅವರು ಹಾಗೂ ವಕ್ಫ್ ಬೋರ್ಡಿನ ಸದಸ್ಯರಾದಂಥ ಆತ್ಮೀಯರಾದ ಮುಜಾವರ್ ಸಾಹೇಬರು, bilagi ಅಲ್ಪಸಂಖ್ಯಾತ ಘಟಕದ congress ವಿಭಾಗದ ಅಧ್ಯಕ್ಷರು ಆದಂಥ ಆತ್ಮೀಯರಾದ ಹಾಸಿಮಲಿ ಕೋಟೆ ಅವರೇ, ಇದೀಗ ತಾನೇ ಅತ್ಯಂತ ಮಾರ್ಮಿಕವಾಗಿ ಮಾತನಾಡಿದಂಥ ಸಣ್ಣ ಗ್ರಾಮದ ಹಿರಿಯರೇ, ಆತ್ಮೀಯ ಎಲ್ಲ ಬಂಧುಗಳೇ, ಇವತ್ತು ದಲಿತರು, ಅಲ್ಪಸಂಖ್ಯಾತರು, ನಾನು ಹಿಂದುಳಿದ ವರ್ಗಗಳನ್ನು ಒಂದು ಕಡೆ ಬಿಡ್ತೀನಿ. ಇವತ್ತು ಮಾಡು ಇಲ್ಲವೇ ಮಡಿ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಇದೆ. BJP ಸರ್ಕಾರದಲ್ಲಿ RSSನ ಹಸ್ತಕ್ಷೇಪ ಇರುವುದರಿಂದ ಸಂಪೂರ್ಣವಾಗಿ ದಲಿತರ ಹಕ್ಕುಗಳು ಹೋಗಬೇಕು, ಮುಸಲ್ಮಾನರ ಹಕ್ಕುಗಳು ಹೋಗಬೇಕು, ಸಂವಿಧಾನಬದ್ಧವಾಗಿ ಕೊಟ್ಟಂಥ ಅನೇಕ ಸವಲತ್ತುಗಳು ಅವರಿಂದ ವಂಚಿತರಾಗಬೇಕು ಅನ್ನುವಂಥ ಮನೋಭಾವನೆ ಈ BJP ಸರ್ಕಾರ. ಅವರು BJP ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಒಂದು ಮೇಲೆ ಒಂದು ಮುಖ, ಒಳಗಡೆ ಒಂದು ಮುಖ. ಮೇಲೆ ಎಲ್ಲರನ್ನು ಪ್ರೀತಿಸ್ತೀನಿ, ಮುಸಲ್ಮಾನರನ್ನು ಪ್ರೀತಿಸ್ತೀನಿ, ದಲಿತರನ್ನು ಪ್ರೀತಿಸ್ತೀನಿ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡೋದಿಲ್ಲ, ಅಂಬೇಡ್ಕರ್ ಅವರ ವಿಚಾರಗಳನ್ನ ನಾವು ಎಂದೂ ತಿರ್ಸಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಅವರಲ್ಲಿರುವಂಥ ಕೆಟ್ಟ ಗುಣಗಳು ನಮಗಿನ್ನೂ ಯಾರಿಗೂ ಗೊತ್ತಾಗಿಲ್ಲ. ಅವರೊಂದು ಗುಪ್ತವಾದಂಥ ಒಂದು ಅಜೆಂಡಾ ಇರ್ತದೆ. RSSನ ಮುಖಾಂತರ ಅವರು ಆಡಳಿತ ನಡೆಸ್ತಾರೆ. ಇವತ್ತು RSSನ ಗುಪ್ತ ಅಜೆಂಡಾ ಏನಂತಂದರೆ, ಇಲ್ಲಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನೋವನ್ನು ಕೊಟ್ಟಾಗ ಅವ್ರಿಗೇನೋ ಒಂಥರ ಶಾಂತಿ ನೆಮ್ಮದಿ ಅವ್ರಿಗೆ. ಬಟ್ ನಮಗೆ ನೋವಾಗಬೇಕು, ನಮ್ಮ ಮನಸ್ಸುಗಳು ಒಂಥರ ಅಶಾಂತಿಯಿಂದ ಕೂಡಿರಬೇಕು. ಎಲ್ಲೋ ಒಂದು ಕಡೆ ದಾಂಧಲೆ, ಎಲ್ಲೋ ದಲಿತರು, ಅಲ್ಪಸಂಖ್ಯಾತರು, ಹಿಂದೂಗಳು ಈ ಟೈಪ್ ಒಂದು ದಾಂಧಲೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ನಮ್ಮ ನಮ್ಮಲ್ಲಿಯೇ ಭಿನ್ನಾಭಿಪ್ರಾಯಗಳನ್ನು ತಂದು ಆ ಒಂದು ಸಣ್ಣ ವಿಷಯವನ್ನು ಕೂಡ ಕೋಮು ಗಲಭೆಗೆ ಹಚ್ಚುವಂಥ ಪ್ರಸಂಗ ಬಂದಿದೆ. ಇವತ್ತಿನ ದಿವಸ ಅನೇಕ ವಿಷಯಗಳನ್ನ ಕೇಳ್ತಿರ್ತೀವಿ ನಾವು. ಅನೇಕ ಘಟನೆಗಳು ನಡೀತಾವೆ ನಮ್ಮ ಕರ್ನಾಟಕದಲ್ಲಿ. ಮೊನ್ನೆ ಮೊನ್ನೆ ಆದಿದ್ದು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೊನ್ನೆ ಹುಬ್ಬಳ್ಳಿಯಲ್ಲಿ ಆದಂಥ ಘಟನೆಗಳು, ಅನೇಕ ಘಟನೆಗಳನ್ನ ವಿಚಾರ ಮಾಡಿದಾಗ ಈ ಭಾರತ ದೇಶದಲ್ಲಿ ನಮ್ಮ ಪರಿಸ್ಥಿತಿ ಏನು? ನಮಗೆ ಭಾರತ ದೇಶದೊಳಗೆ ಸಂವಿಧಾನಬದ್ಧವಾಗಿ ಬದುಕುವ ಹಕ್ಕು ಅದೆಯೋ ಇಲ್ಲೋ? ಇಲ್ಲಿ ನಾವು ಈ ದೇಶದ ಮೂಲ ನಾಗರಿಕರು ಹೌದೋ ಅಲ್ಲೋ ಅನ್ನುವಂಥ ಪ್ರಶ್ನೆ ಈ BJP ಸರ್ಕಾರ ಬಂದ ಬಳಿಕ ನಮ್ಮನ್ನು ಕಾಡ್ತಾ ಇದೆ. ಇವತ್ತು ಸಬ್ಕಾ ವಿಕಾಸ್ ಅನ್ನುವಂಥ ಒಂದು ಮಾತನ್ನು ಹೇಳಿ ಎಲ್ಲರನ್ನ ನಾ ಅಭಿವೃದ್ಧಿ ಮಾಡ್ತೇನೆ, ಎಲ್ಲ ಸಮುದಾಯಗಳನ್ನ ಅಭಿವೃದ್ಧಿ ಮಾಡ್ತೇನೆ, ಎಲ್ಲ ಧರ್ಮಗಳನ್ನ ಒಂದೇ ತಕ್ಕಡಿಯಲ್ಲಿ ತೂಗಿಕೊಂಡು ಹೋಗುತ್ತೇನೆ ಅನ್ನುವಂಥ ಮಾತನ್ನು ಕೊಡುವಂಥ ನರೇಂದ್ರ ಮೋದಿ ಅವರು, ಅವರ ಅನೇಕ ಸಚಿವರು, ಈ ಕಾರವಾರ ಭಾಗದಲ್ಲಿ ಅನಂತಕುಮಾರ್ ಹೆಗಡೆ ಅಂತವರು, ಅನೇಕ ಜನ ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಸಚಿವರು ಸಂವಿಧಾನವನ್ನೇ ಬದಲಿ ಮಾಡಿಬಿಡ್ತೇವೆ, ಅಂಬೇಡ್ಕರ್ ಅವರ ಸಂವಿಧಾನ ಬೇಡ ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ ಇವತ್ತಿನ ದಿವಸ. ಈ loksabha ಚುನಾವಣೆಯಲ್ಲಿ 2024ರ loksabha ಚುನಾವಣೆಯಲ್ಲಿ ಏನಾದರೂ ನಾವು ಇವತ್ತು ದಲಿತರು, ಅಲ್ಪಸಂಖ್ಯಾತರು ತಪ್ಪು ನಿರ್ಧಾರ ತಗೊಳಂಗಿಲ್ಲ ಅನ್ನೋ ಮನೋಭಾವನೆ ನಮಗೈತಿ. ಇವತ್ತು ನಮ್ಮ ಶಾಸಕರು ಸಿಟ್ಟಿನಿಂದ ಮಾತಾಡಿದರು, ಅನೇಕ ವಿಚಾರಗಳು ಚರ್ಚೆ ಆಕ್ಕವು. ಆದರೆ ಆ ಸಮಸ್ಯೆ ಬೇರೆ ದೃಷ್ಟಿಯಿಂದ ನೋಡೋಣ, ಆ ಸಮಸ್ಯೆ ಬೇರೆ ದೃಷ್ಟಿಯಿಂದ ನೋಡೋಣ. ಆದರೆ ಈ ಸಮಸ್ಯೆ ಏನಿದೆ, ಈ ಚುನಾವಣೆ ಏನಿದೆ, ನಮ್ಮ ಬದುಕಿನ ಚುನಾವಣೆ ಇದು, ನಮ್ಮ ಜೀವನದ ಚುನಾವಣೆ. ಈ ಚುನಾವಣೆಯಲ್ಲಿ ಸಂಪೂರ್ಣವಾಗಿ congress ಇಗೆ ನಮ್ಮ ಸ್ಪಷ್ಟವಾದಂಥ ಬಹುಮತವನ್ನು ಕೊಡಬೇಕಾಗಿದೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಇವತ್ತು ನಾವು ಎಲ್ಲವನ್ನು ಸಂಚಾರ ಮಾಡಿ ನೋಡಿದಾಗ ಈ 2024ರಲ್ಲಿ ಮೋದಿ ಸರ್ಕಾರ ರಚನೆ ಆಗುವಂಥ ಸಂದರ್ಭಗಳು ಇಲ್ಲ. ಇವತ್ತು ಹತಾಶರಾಗಿಬಿಟ್ಟಿದ್ದಾರೆ. ಹಿಂದೆ ಒಂದು ತಿಂಗಳ ಹಿಂದೆ ಏನೇನೋ ಹೇಳ್ಕೊತ ಬಂದಂಥ ಮೋದಿ ಇವತ್ತು ಧರ್ಮಕ್ಕೆ ತನ್ನ ಪ್ರಚಾರವನ್ನು ಬಳಸ್ತಾ ಇದ್ದಾರೆ, ಧರ್ಮವನ್ನು ಮುಂದೆ ತರ್ತಾ ಇದ್ದಾರೆ. ಈ ಧರ್ಮದ ವಾತಾವರಣವನ್ನು ಸೃಷ್ಟಿ ಮಾಡಿ ಮತಗಳನ್ನ ಎನ್ಕ್ಯಾಶ್ ಮಾಡುವಂಥ ಪರಿಸ್ಥಿತಿ ಇದೆ. ಆ ಪರಿಸ್ಥಿತಿ ಆಗಬಾರ್ದು. ಇವತ್ತು ನರೇಂದ್ರ ಮೋದಿ ಮೊನ್ನೆ ತಾನೇ ನೀವೆಲ್ಲ ಇವತ್ತು congress ಗೌರ್ಮೆಂಟ್ ಆಕಸ್ಮಿಕವಾಗಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಹೆಣ್ಣು ಮಕ್ಕಳ ತಾಳಿಯನ್ನ ಇವರು ಕಸ್ಕೋತಾರ ಅನ್ನುವಂಥ ಮಾತನ್ನು ಹೇಳಿದ್ರಿ. ದೇಶದ ಪ್ರಧಾನಮಂತ್ರಿ, ಒಬ್ಬ ಯೋಗ್ಯತೆ ಇಲ್ಲದ ಪ್ರಧಾನಮಂತ್ರಿ ಈ ರೀತಿ ಮಾತಾಡ್ತಾರಪ್ಪ ಅಂದ್ರೆ ಇದು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಆಗಬಹುದು ಅನ್ನುವಂಥದ್ದು ನಾವು ಊಹೆ ಮಾಡ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.